ಹಾಲುಗಡ್ಡೆ ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. 4 ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಸಾಸಿವೆ ಕಾಳನ್ನು, 1 ಸ್ಪೂನು ಜೀರಿಗೆ ಸೇರಿಸ್ಕೊಂಡೆ, 2 ಸ್ಪೂನು ಕಡಲೆಬೇಳೆ ಕಾಳನ್ನು, 1 ಸ್ಪೂನು ಉದ್ದಿನಬೇಳೆ ಕಾಳನ್ನು. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಇಲ್ಲಿ ನಾನು ಒಂದು 7-8 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಇದನ್ನ ಸ್ವಲ್ಪ ಹಸಿ ಕರಿಬೇವು ಹಾಕ್ಕೊಳ್ಳೋಣ. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಇಲ್ಲಿ 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ಳೋಣ. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಸಾಕಾಗಿದೆ. ಈಗ 1.5 ಸ್ಪೂನು ಉಪ್ಪು ಸೇರಿಸ್ಕೊಳ್ಳೋಣ. ಇಲ್ಲೊಂದು ಸ್ವಲ್ಪ ಹಳದಿ ಸೇರಿಸಿದೆ, ಅರಿಶಿನ. ಇದನ್ನ ಕೈ ಇಡೋಣ ಸ್ವಲ್ಪ. ಈಗ ನೋಡಿ, ಒಂದು 7-8 ಆಲೂಗಡ್ಡೆನ ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ಬೇಯಿಸಿ, ಅದನ್ನು ಸೇರಿಸ್ಕೊಂಡೆ. ಇಲ್ಲಿ ಹಸಿ ತೆಂಗಿನಕಾಯಿ ಸೇರಿಸ್ಕೊಳ್ಳೋಣ, ಹಸಿ ಕೊತ್ತಂಬರಿ ಹಾಕೊಳ್ಳೋಣ. ಸ್ವಲ್ಪ 2 ಸ್ಪೂನು ಕಡಲೆ ಪುಡಿ ಸೇರಿಸಿದ್ದೀನಿ ನೋಡಿ. ಟೇಸ್ಟ್ ಕೊಡೋದು ಇದೆ ಕಡಲೆ ಪುಡಿನೇ. ಸ್ವಲ್ಪ ಎಲ್ಲ ಇದನ್ನು ಕಲಿಸ್ಕೊಳ್ಳೋಣ. ಒಂದು ಅರ್ಧ ಹೋಳು ನಿಂಬೆ ರಸ ಹಿಂಡ್ಕೊಳ್ಳೋಣ. ಇದನ್ನ ಸ್ವಲ್ಪ ಕೈಯಿಂದೆಲ್ಲ ಕಲಿಸ್ಕೊಳ್ಳೋಣ ಇನ್ನೊಂದ್ಸಲಿ. ಆಯಿತು ಆಲೂಗಡ್ಡೆ ಪಲ್ಯ.